ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Dhrthi.S.Jain. ನಾನು ಈಗ ಭಗವಾನ್ ಶ್ರೀ ಸುಮತಿನಾಥರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಭಗವಾನ್ ಸುಮತಿನಾಥರು ಅವಸರ್ಪಿಣಿ ಯುಗದ 5ನೆಯ ತೀರ್ಥಂಕರರು. ಇವರು ಇಕ್ಷ್ವಾಕು ವಂಶದವರು. ಇವರ ಎತ್ತರ 300 ಬಿಲ್ಲುಗಳು. ಇವರ ಚಿಹ್ನೆ ಕೋತಿ. ಸುಮತಿನಾಥರ ಯಕ್ಷ ತುಂಬುರು ಹಾಗೂ ಯಕ್ಷಿ ಮಹಾಕಾಳಿ. ಸುಮತಿನಾಥರ ಹಿಂದಿನ ಭವದ ಬಗ್ಗೆ ತಿಳಿಯೋಣ. ಜಂಬೂದ್ವೀಪದ ಪೂರ್ವ ಮಹಾವಿದೇಹ ಕ್ಷೇತ್ರದ ಪುಷ್ಪಕಲಾವತಿ ವಿಜಯದಲ್ಲಿರುವ ಶಂಖಾಪುರ ನಗರದಲ್ಲಿ ರಾಜ ವಿಜಯಸೇನ ಹಾಗೂ ರಾಣಿ ಸುದರ್ಶನರು ಆಳ್ವಿಕೆ ನಡೆಸುತ್ತಿದ್ದರು. ರಾಜನು ತನ್ನ ರಾಜ್ಯವನ್ನು ಬಹಳ ಸುಂದರವಾಗಿ ಆಳುತ್ತಿದ್ದನು. ರಾಣಿಯೂ ಸಹ ಸ್ವಭಾವತಃ ಸಾಕಷ್ಟು ಸದ್ಗುಣಿ ಮತ್ತು ಪತಿವ್ರತೆಯಾಗಿದ್ದಳು. ಒಮ್ಮೆ ರಾಣಿ ಆನೆಯ ಮೇಲೆ ಕುಳಿತು ನಗರ ಪ್ರವಾಸಕ್ಕೆ ಹೊರಟಳು. ಅಲ್ಲಿ ಸುಂದರವಾಗಿ ಅಲಂಕರಿಸಲ್ಪಟ್ಟ ಆನೆ ಹಾಗೂ ಆನೆಯ ಮೇಲೆ ಅತ್ಯಂತ ಸುಂದರವಾದ ಮಹಿಳೆಯೊಬ್ಬಳು ಕುಳಿತಿದ್ದಳು. ಅಷ್ಟೇ ಅಲ್ಲ, ಅವಳ ಸೇವೆಗಾಗಿ 8 ಮಂದಿ ಯುವತಿಯರು ಇದ್ದರು. ಈ ಅದೃಷ್ಟಶಾಲಿ ಮಹಿಳೆ ಯಾರು ಹಾಗೂ ಈ 8 ಮಂದಿ ಯುವತಿಯರು ಯಾರು ಎಂದು ರಾಣಿಗೆ ಕುತೂಹಲವಾಯಿತು. ಆದ್ದರಿಂದ ಅವಳು ತನ್ನ ಸೇವಕಿಯನ್ನು ಅವರ ಎಲ್ಲ ವಿವರಗಳನ್ನು ತರಲು ಕಳುಹಿಸಿದಳು. ಆಗ ಆ ಮಹಿಳೆ ಸುಲಕ್ಷಣ, ಪಟ್ಟಣದಲ್ಲಿ ಶ್ರೀಮಂತ ವ್ಯಾಪಾರಿಯಾಗಿದ್ದ ನಂದಿಸೇನನ ಪತ್ನಿ. ಸುದರ್ಶನಳಿಗೆ ಮಕ್ಕಳಿರಲಿಲ್ಲ. ಸುಲಕ್ಷಣಳನ್ನು ನೋಡಿ ಸುದರ್ಶನಳಿಗೆ ಬಹಳ ದುಃಖವಾಯಿತು. ಹಾಗಾಗಿ ಅವಳು ತನ್ನ ಮನಸ್ಸಿನಲ್ಲಿಯೇ ಮಕ್ಕಳಿಲ್ಲದ ಜೀವನ ಅರ್ಥಹೀನ ಎಂದು ಭಾವಿಸಿದಳು. ಅವಳು ತನ್ನ ಭಾವನೆಯನ್ನು ರಾಜನ ಜೊತೆ ಹಂಚಿಕೊಂಡಳು. ರಾಜನು ಬಹಳ ಭಕ್ತಿಯಿಂದ ತನ್ನ ಕುಲದೇವತೆಯನ್ನು ಪೂಜಿಸಿದನು. ಆಹಾರ ಮತ್ತು ನೀರನ್ನು ತ್ಯಜಿಸಿದನು. ಆಗ ಅವನ ಉಪವಾಸದ 6ನೆಯ ದಿನದಂದು ದೇವರು ಸಂತೋಷಗೊಂಡು ಅವನಿಗೆ ಪುತ್ರ ಭಾಗ್ಯವನ್ನು ಆಶೀರ್ವದಿಸಿದರು. ಸುದರ್ಶನಳು ಗರ್ಭಿಣಿಯಾದಳು. ಒಮ್ಮೆ ಅವಳು ಮಲಗಿರುವಾಗ ಕನಸಿನಲ್ಲಿ ಒಂದು ಹುಲಿ ಅವಳ ಬಾಯಲ್ಲಿ ಪ್ರವೇಶಿಸುವುದನ್ನು ಕಂಡಳು. ಅವಳಿಗೆ ಪ್ರಕಾಶಮಾನವಾದ ಹಾಗೂ ಶಕ್ತಿಶಾಲಿಯಾದ ಮಗನು ಜನಿಸುತ್ತಾನೆ. ರಾಜ ಮತ್ತು ರಾಣಿ ತನ್ನ ಮಗನಿಗೆ ಪುರುಷಸಿಂಹ ಎಂದು ಹೆಸರಿಸಲು ನಿರ್ಧರಿಸಿದರು. ಪುರುಷಸಿಂಹನು ಚಿಕ್ಕ ವಯಸ್ಸಿನಲ್ಲಿಯೇ ತನ್ನ ಜೀವನದ ಬಗ್ಗೆ ನಿರಾಸಕ್ತಿಯನ್ನು ಹೊಂದಿದ್ದನು ಹಾಗೂ ದೀಕ್ಷೆಯನ್ನು ತೆಗೆದುಕೊಳ್ಳಬೇಕೆಂದು ಅನಿಸಿತು. ದೀಕ್ಷೆಯನ್ನು ತೆಗೆದುಕೊಳ್ಳಬೇಕಾದರೆ ಉದ್ದೇಶಿಸಿದ್ದ ಮುನಿಮಹಾರಾಜರ ಬಳಿ ಹೋದರು. ಮುನಿಮಹಾರಾಜರಿಗೆ ಇಂದ್ರಿಯ ಸುಖಗಳನ್ನು ತೊರೆದು ಹಾಕುವ ಮಾರ್ಗವನ್ನು ತೋರಿಸಬೇಕೆಂದು ಬೇಡಿಕೊಂಡನು. ಇಂದ್ರಿಯ ಆಸೆಗಳು ಈ ಜಗತ್ತಿಗೆ ಮೂಲ ಕಾರಣ, ಅವು ನಮ್ಮ ಲೌಕಿಕ ಜೀವನವನ್ನು ವಿಸ್ತರಿಸುತ್ತವೆ ಎಂದು ತನ್ನ ಸುಂದರವಾದ ಉಪದೇಶವನ್ನು ಮುನಿ ಮಹಾರಾಜರು ನೀಡಿದರು. ಪುರುಷ ಸಿಂಹರು ಬಹಳ ತೃಪ್ತರಾದರು. ನಂತರ ಅವರು ದೀಕ್ಷೆಯನ್ನು ತೆಗೆದುಕೊಂಡು ಸರಿಯಾದ ತಿಳುವಳಿಕೆಯಿದ್ದ ಬ್ರಹ್ಮಚರ್ಯವನ್ನು ಅನುಸರಿಸಿದರು. ತನ್ನ ತ್ಯಾಗ ಜೀವನವನ್ನು ಪೂರ್ಣಗೊಳಿಸಿದ ನಂತರ ವೈಜಯಂತ ವಿಮಾನದಲ್ಲಿ ವನ್ಯಜೀವಿಯಾಗಿ ಪುನರ್ಜನ್ಮವನ್ನು ಪಡೆದರು. ಅಲ್ಲಿ ಲಕ್ಷಪೂರ್ವ ವರ್ಷ ಕಳೆದರು. ನಂತರ ಅವರ ಆತ್ಮವು ಸ್ವರ್ಗದಿಂದ ಇಳಿದು ಬಂದು ಭಾರತ ಕ್ಷೇತ್ರದ ಅಯೋಧ್ಯೆಯ ವಿನಿತಾ ನಗರಿಯಲ್ಲಿ ಮೇಘರಾಜ ಹಾಗೂ ರಾಣಿ ಮಂಗಳಾವತಿಯರ ಗರ್ಭದಲ್ಲಿ ತೀರ್ಥಂಕರರಾಗಿ ಜನಿಸಿದರು. ಮೇಘರಾಜನು ಬಹಳ ನ್ಯಾಯಯುತ ಹಾಗೂ ಪ್ರೀತಿಯ ವ್ಯಕ್ತಿಯಾಗಿದ್ದನು. ಮೇಘರಾಜನ ಆಸ್ಥಾನಕ್ಕೆ ಒಮ್ಮೆ ಇಬ್ಬರು ಮಹಿಳೆಯರು ಒಂದು ಮಗುವಿನೊಂದಿಗೆ ಬಂದರು. ಆ ಇಬ್ಬರು ಮಹಿಳೆಯರ ಪತಿ ತೀರಿಕೊಂಡಿದ್ದರು. ಅವರಿಬ್ಬರಲ್ಲಿ ಸಂಪತ್ತಿನ ಬಗ್ಗೆ ಜಗಳವೂ ಆಗಿದ್ದವು. ಆ ಇಬ್ಬರಲ್ಲಿ ನಿಜವಾದ ತಾಯಿ ತನ್ನ ಮಗುವನ್ನು ಕೊಡಬೇಕಾಗಿ ವಿನಂತಿಸಿದಳು. ಈಗ ಇದರಲ್ಲಿ ನಿಜವಾದ ತಾಯಿ ಯಾರು ಎಂಬುದು ರಾಜನು ಗುರುತಿಸಬೇಕಾಗಿತ್ತು. ಆದರೆ ಅದು ರಾಜನಿಗೆ ಸಾಧ್ಯವಾಗಲಿಲ್ಲ. ಅವನು ಈ ವಿಷಯವನ್ನು ರಾಣಿಗೆ ತಿಳಿಸಿದನು. ರಾಣಿಯು, ನನ್ನ ಗರ್ಭದಲ್ಲಿ ಭಗವಂತನು ಜನಿಸಿದಾಗ ಅವನು ನಿಮಗೆ ಸರಿಯಾದ ನ್ಯಾಯವನ್ನು ನೀಡುತ್ತಾನೆ, ಅಲ್ಲಿಯವರೆಗೆ ನೀವು ಕಾಯಿರಿ ಎಂದರು. ನಕಲಿ ತಾಯಿ ಬಹಳ ರೋಮಾಂಚನವಾಯಿತು. ಆದರೆ ನಿಜವಾದ ತಾಯಿ ಒಪ್ಪಲಿಲ್ಲ. ಅವಳ ಆಂತರಿಕ ಸಂಕ್ಷೋಭೆಯನ್ನು ಗುರುತಿಸಿ ರಾಣಿ ಬೇಗನೆ ಈ ಮಹಿಳೆ ಮಗುವಿನ ನಿಜವಾದ ತಾಯಿ ಎಂದು ತೀರ್ಪನ್ನು ಘೋಷಿಸಿದರು. ಗರ್ಭದಲ್ಲಿರುವಾಗಲೇ ಜ್ಞಾನಿಯಾದ ತೀರ್ಥಂಕರನು ತನ್ನ ತಾಯಿಗೆ ಸರಿಯಾದ ತೀರ್ಪನ್ನು ನೀಡುವಲ್ಲಿ ವಿವೇಕವನ್ನು ಹೊಂದಿದ್ದರು. ಈ ಘಟನೆಯ ಆಧಾರದ ಮೇಲೆ ಜನನದ ನಂತರ ಭಗವಂತನನ್ನು ಸುಮತಿ ಎಂದು ಹೆಸರಿಸಲಾಯಿತು. ಸುಮತಿ ಎಂದರೆ ಸರಿಯಾದ ಚಿಂತನೆ ಎಂದರ್ಥ. ಸುಮತಿನಾಥರ ವಿವಾಹವಾಯಿತು ಹಾಗೂ ಅವರಿಗೆ ಪಟ್ಟಾಭಿಷೇಕವೂ ಮಾಡಲಾಯಿತು. ದೇವಲೋಕದ ದೇವತೆಗಳ ಕೋರಿಕೆಯ ಮೇರೆಗೆ ಸುಮತಿನಾಥರು ದೀಕ್ಷೆಯನ್ನು ಕೈಗೊಂಡರು. 20 ವರ್ಷಗಳ ದೀಕ್ಷೆಯ ನಂತರ ಸುಮತಿನಾಥರಿಗೆ ಕೇವಲ ಜ್ಞಾನವಾಯಿತು. ಸುಮತಿನಾಥರು ಹಲವಾರು ಜನರಿಗೆ ಧರ್ಮದ ಉಪದೇಶವನ್ನು ನೀಡಿದ್ದರು. ಸುಮತಿನಾಥರ ಧರ್ಮದ ಉಪದೇಶದಿಂದ ಹಲವಾರು ಜನರು ಮೋಕ್ಷದ ಮಾರ್ಗವನ್ನು ಪಡೆದಿದ್ದಾರೆ.
ಸುಮತಿನಾಥರಿಗೆ 100 ಜನ ಗಣಧರರು, 3,20,000 ಸಾಧುಗಳು, 5,30,000 ಸಾಧುವಿಗಳು, 13,000 ಕೇವಲ ಜ್ಞಾನಿಗಳು, 2,81,000 ಶ್ರಾವಕರು, 5,16,000 ಶ್ರಾವಕಿಯರು ಇದ್ದರು. ಸುಮತಿನಾಥರು ಸಮ್ಮೇದ ಶಿಖರ್ಜಿಯಲ್ಲಿ ನಿರ್ವಾಣವನ್ನು ಹೊಂದಿದರು. ಜೈ ಬೋಲೋ ಶ್ರೀ ಸುಮತಿನಾಥ ಭಗವಾನ್ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.